ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel Annapoorneshwari aduge Mane. ವಾಷಿಂಗ್ ಮಿಷಿನ್ ತಗೊಂಡೆ ನಮ್ಮ ಮನೆಗೆ, ಅದ್ರದ್ದು ವಿಡಿಯೋ ತೋರಿಸ್ತಾ ಇದ್ದೀನಿ. ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೆ, ಹಾಕಿದ್ದೀನಿ, ನೋಡ್ಕೊಂಬನ್ನಿ. ನೋಡಿ, ನಾನು ತುಂಬಾ ದಿನಗಳಿಂದ ವಾಷಿಂಗ್ ಮಿಷಿನ್ ತಗೋಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಅದು ತಗೋಬೇಕಂತ ಇದ್ದೆ. ಆದ್ರೆ ನಾವು ಬಾಡಿಗೆ ಮನೆಯಲ್ಲಿ ಇರೋದ್ರಿಂದ, ನಾವು ಮಾಡಿ ಮೇಲೆ ಇರೋದು, ಹಂಗಾಗಿ ನಾನು ಮೇಗ್ಲ ಮನೆಯಿಂದ ಮತ್ತೆ ಕೆಳ ಶಿಫ್ಟ್ ಮಾಡಕ್ಕೆ ಅವೆಲ್ಲ ಸುಮ್ಮನೆ ಸಾಮಾನೆಲ್ಲ ವೇಸ್ಟ್ ಆಗೋದು, ಏನಾರ ಗ್ರೀಚ್ ಆಗೋದು, ಆ ತರ ವೇಸ್ಟ್ ಆಗ್ತವೆ, ಏನು ತಗೊಳೋದ್ ಬೇಡ ಅಂತಂದೇಳಿ ನಾನು ಡಿಲೇ ಮಾಡಿದ್ದೆ. ಮೊನ್ನೆ ನನಗೆ ಹುಷಾರಿದ್ದಿಲ್ಲ, ನನ್ ಮಗ ಸುಮ್ನೆ ಬೈದು, ತಗಮ್ಮ ಯಾವಾಗಿದ್ರು ತಗೊಳದೆ, ತಗ ತಗ ಅಂತ ಹೇಳ್ತಾ ಇದೀನಿ, ನೀನ್ ತಗೊಂತಾನೆ ಇಲ್ಲ ಅಂತಂದೇಳಿ ಬೈದು ಕೊಡ್ಸಿದ. ನನ್ನ ಹತ್ರ ಒಂದು ಹ್ಯಾಂಡ್ ವಾಷಿಂಗ್ ಮಿಷಿನ್ ಇತ್ತು, ಬಕೆಟ್ ಆಗಿ ತೊಳಿತಾರಲ್ಲ ಆ ತರದ್ದೇ ತಗೊಂಡಿದ್ದೆ ನಾನು. ಒಂದ್ 2000 2500 ಕೊಟ್ಟು ಆನ್ಲೈನ್ ಅಲ್ಲಿ. ಅದು ಒಂದೊಂದ್ಸಲಿ ಕರೆಂಟು ಸ್ವಲ್ಪ ಶಾಕ್ ಆಗೋ ತರ ಎಕ್ಸ್ಪೀರಿಯನ್ಸ್ ಆಗೋದು. ಅದು ಯಾಕ್ ಬೇಕು ಬೇಡ, ಅದ್ರಿಂದ ತೊಳಿಬೇಡ ಅಂತಂದೇಳಿ ಬೈದು ಎಲ್ಲ ಬಿಚ್ಚಿಟ್ಟು ಹೋಗಿದ್ದ, ವೈರು ಎಲ್ಲ ಕಡೆ ತೆಗ್ದಾಕಿ ಹೋಗಿದ್ದ. ಮತ್ತೆ ಅದಿದ್ರೆ ಹಾಕ್ತಾ ಏನಾರ ಮಾಡ್ಕೊಂತಾಳ ನಮ್ಮಮ್ಮ ಅಂತಂದೇಳಿ. ಅದು ಸ್ವಲ್ಪ ಕೈ ಇಟ್ರೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಕರೆಂಟ್ ಜುಮ್ ಜುಮ್ ಅಂತಂದ್ ಕೈ ಏರ್ಸೋ ತರ ಆಗೋದು. ಒಂದ್ಸಲಿ ಎರಡ್ ಸಲಿ ಅದು ಅನುಭವ ಆಯ್ತು ನನಗೆ. ಹಂಗಾಗಿ ನನ್ ಮಗ ಬೇಡ, ಅದು ಹಾಕ್ಲೇ ಬೇಡ ಅಂತಂದೇಳಿ ಅದನ್ನ ತೆಗೆದ್ ಬಿಸಾಕಿದ. ಆಮೇಲೆ ಇದನ್ ಕೊಡ್ಸಿದ ಮೊನ್ನೆ. ನಾವು ಸ್ವಂತ ಮನೆ ಅದಿನ್ ತಗೊಂಡ್ರಾಯ್ತು ಅಂತಂದೇಳಿ ಸುಮ್ನೆ ಇದ್ದೆ. ಬಹಳ ದಿನ ಆಯ್ತು ತಗೊಳಕ್ ತಗೊಳಕ್ ಅಂತಂದೇಳಿ ಆಸೆಯಿಂದ ಹಂಗೆ ಅನ್ಕಂತ ಇದ್ದೆ. ಅವನ್ ಮತ್ತೆ ಈಗ ಹೆಲ್ತ್ ಇಶ್ಯೂ ಆಗೈತೆ, ಮತ್ತೆ ಮನೇಲಿ ಮಾಡೋರ್ ಯಾರಿಲ್ಲ, ತಗೊಳಮ್ಮ ಅಂತಂದೇಳಿ ಕೊಡ್ಸಿದ. ನೋಡಿ, ಇದು 10 ಕೆಜಿದು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, 10 ಕೆಜಿ ವಾಷಿಂಗ್ ಮಿಷಿನ್ ಇದು. ಡ್ರಮ್ ಅಂತೂ ಒಳಗೆ ಫುಲ್ ಸ್ಟೀಲು, ತುಂಬಾ ಚೆನ್ನಾಗೈತೆ. ನೀವು ಯಾರನಾದ್ರೂ ತಗೊಳಕಂತ ಇದ್ರೆ ಇದೇ 9 ಕೆಜಿಗೂ ಫುಲ್ ಸ್ಟೀಲ್ ಬರುತ್ತೆ, 10 ಕೆಜಿಗೂ ಫುಲ್ ಸ್ಟೀಲ್ ಬರುತ್ತೆ. ಇದು LG ವಾಷಿಂಗ್ ಮಿಷಿನು, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ 10 ಕೆಜಿದು. 9 ಕೆಜಿ 38,000 ಹೇಳಿದ್ರು ನಮಗೆ. ನಾವು 10 ಕೆಜಿದೇ ತಗೊಂಡ್ರಾಯ್ತು, ಮತ್ತಿನ್ನೇನು ಇನ್ನೊಂದು 2,000 ಅಂತಂದೇಳಿ ಇದು 40,000 ಬಿತ್ತು ನಮಗೆ. ನೋಡಿ, ಇದು 1400 RPM ಇರೋದು 10 ಕೆಜಿಗೆ. ಮಳೆಗಾಲದಲ್ಲಂತೂ ತುಂಬಾ ಯೂಸ್ ಆಗುತ್ತೆ ಇದು. ಬನ್ನಿ, ಈಗ ಡೆಮೋ ಕೊಡ್ತಾರೆ, ನೋಡ್ಕೊಂಬರೋಣ.
ಹೇಳ್ರಿ.
ಇದು ಕಾಟನ್ ಅಕ್ಕ, ಎಲ್ಲ ಕಾಟನ್ ಬಟ್ಟೆ ಅಷ್ಟೇ ಹಾಕಬೇಕು ಫಸ್ಟ್ ಒನ್ನು, ಆಯಿತಾ?
ಹ್ಞೂ ಹ್ಞೂ
ಈ ಕಾಟನ್ ಪ್ಲಸ್ಸು, ಕಾಟನ್ನು ಭಾಳ ಇದ್ದು ನೈಲೋನು ಅವೆಲ್ಲ ಕಮ್ಮಿ ಕಮ್ಮಿ ಬಟ್ಟೆ ಇತ್ತಂದರೆ ಕಾಟನ್ ಪ್ಲಸ್ಸಲ್ಲಿ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಕಲರ್ ಹೋಗೋ ಬಟ್ಟೆ ಇದ್ದರೆ ಕಾಟನ್ ಪ್ಲಸ್ಸಲ್ಲಿ ಹಾಕಬೇಕು.
ಕಲರ್ ಹೋಗೋ ಬಟ್ಟೆ ಕಾಟನ್ ಪ್ಲಸ್ಸಲ್ಲೇ ಹಾಕ್ಬೇಕಾ?
ಹಾಕಬೇಕು.
ಹ್ಞೂ
ಸೊ ಅದಾದಮೇಲೆ ಮಿಕ್ಸೆಡ್ ಫ್ಯಾಬ್ರಿಕ್, ಪ್ರತಿದಿನ ಪ್ರತಿ ಕ್ಷಣ ನಿಮಗೆ ಇದೇ ಯೂಸ್ ಆಗೋದು.
ಹ್ಞೂ
ಮಿಕ್ಸೆಡ್ ಫ್ಯಾಬ್ರಿಕ್ ಎಲ್ಲ ಥರ ಬಟ್ಟೆನೂ ಇದಕ್ಕೆ ಹಾಕೊಂಡು ಯೂಸ್ ಮಾಡ್ಕೋಬೋದು, ಆಯಿತಾ?
ಹ್ಞೂ ಹ್ಞೂ
ಸೈಲೆಂಟ್ ಕೇರ್, ಒಂದು ಸ್ವಲ್ಪ ಸ್ಮೂತ್ ಇರೋ ಬಟ್ಟೆಗಳು.
ಹ್ಞೂ ಸ್ಮೂತ್ ಇರೋ ಬಟ್ಟೆ.
ಈ ಸರ್ ಈಜಿ ಕೇರು ಸ್ವಲ್ಪ ಸ್ಮೂತ್ ಇರೋ ಬಟ್ಟೆಗಳನ್ನ ಸುಟ್ಟು ಕಿಕ್ ಮಾಡಲಿಲ್ಲಂಗೆ, ಸೊ ಅದನ್ನು ಈಜಿ ಕೇರಲ್ಲಿ ಹಾಕೋಬೇಕು, ಆಯಿತಾ?
ಹ್ಞೂ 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 ಸ್ವಲ್ಪ ಜೋರಾಗಿ ಹೇಳಿ.
ಸೊ ಅದಾದಮೇಲೆ ಸೈಲೆಂಟ್ ವಾಶ್, ಮನೇಲಿ ಸಣ್ಣ ಪುಟ್ಟ ಮಕ್ಕಳಿದ್ದರೆ ಸೊ ಅದು ಮನೇಲಿ ಸೌಂಡ್ ಮಾಡಬಾರ್ದು, ಡಿಸ್ಟರ್ಬ್ ಮಾಡಬಾರ್ದು, ಸೈಲೆಂಟ್ ವಾಶಲ್ಲಿ ಹಾಕೋಬೇಕು.
ಹ್ಞೂ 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 ಇನ್ನು ಸ್ವಲ್ಪ ಧ್ವನಿ ಜೋರಾಗಿರ್ಲಣ್ಣ, ಕೇಳಿಸಲ್ಲ ಅಂತಾರೆ ಆಮೇಲೆ ಇವ್ರು ನೋಡೋರು.
ಸೊ ಅದಾದಮೇಲೆ ಅಲರ್ಜಿ ಕೇರ್.
ಹ್ಞೂ ಹ್ಞೂ
ಅಲರ್ಜಿ ಕೇರ್ ಅಂದರೆ ಆಸ್ಪತ್ರೆ ಬಟ್ಟೆಗಳು ಇಲ್ಲ ಇದು ಏನು ಜ್ವರ ಗಿರ ಬಂದಿರೋ ಬಟ್ಟೆಗಳು, ಯಜಮಾನ್ರ ಬಟ್ಟೆಗಳು ಇರ್ತಾವಲ್ಲ, ಅವನ್ನ ಅಲರ್ಜಿ ಕೇರಲ್ಲಿ ಹಾಕೋಬೇಕು.
ಹ್ಞೂ ಹ್ಞೂ
ಸೊ ಇದಾದಮೇಲೆ ಬೇಬಿ ಕೇರ್, ಸಣ್ಣ ಮಕ್ಕಳ ಬಟ್ಟೆಗಳಿರ್ತಾವಲ್ಲ, ಸಣ್ಣ ಮಕ್ಕಳ ಬಟ್ಟೆಗಳು ಬೇಬಿ ಕೇರಲ್ಲಿ ಹಾಕೋಬೇಕು, ಓಕೆನಾ?
ಹ್ಞೂ ಹ್ಞೂ
ಸೊ ಇದಾದಮೇಲೆ ಡೆಲಿಕೇಟ್.
ನಾವು ಯಾವುದೇ ಆಪ್ಷನ್ಗೆ ಹೋದ್ರೂ ಅದು ಬಟನ್ ತಿರ್ಸ್ಬೇಕು ಅಲ್ಲಿಗೆ.
ಹೌದು ಹೌದು,
ಇದ್ರ ಬಟನಲ್ಲೇ ಆಪ್ಷನ್ ಐತಾ?
ಬಟನಲ್ಲಿ ಆಪ್ಷನ್ ಇಲ್ಲ, ಜಸ್ಟ್ ತಿರ್ಸೋದಷ್ಟೇ.
ಸುಮ್ಮನೆ ಒಟ್ಟು ಅದು ನಾವು ಯಾವ ಆಪ್ಷನ್ಗೆ ಹೋಗ್ತೀವೋ ಆ ಆಪ್ಷನ್ ಬಟನ್ ರಿಮೂವ್ ಮಾಡ್ಕೊಂತ ತಿರ್ಸ್ಕೊಂತ ಹೋಗ್ಬೇಕು.
ತಿರ್ಸ್ ಲೈಟ್ ಎಲ್ಲ ಹತ್ತಿರುತ್ತೆ, ಓಕೆನಾ?
ಹಾಂ ಹಾಂ ಹಾಂ
ಇದ್ರ ಸೆಂಟ್ರಿಗೆ ಇರುತ್ತೆ ಲೈಟ್, ಹಾಂ ಬರುತ್ತೆ.
ಹಾಂ, ಅದು ನಾವೆಲ್ಲಿ ತಿರ್ಸ್ತೀವಿ ಅಲ್ಲಿ ಲೈಟ್ ಬರುತ್ತೆ. ಹ್ಞೂ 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 ಡೆಲಿಕೇಟ್ ಅಂದರೆ?
ಇದು ಡೆಲಿಕೇಟ್, ಸ್ವಲ್ಪ ಇಂಪಾರ್ಟೆಂಟ್ ಕ್ಲಾಸ್ಗಳು, ಡೆಲಿಕೇಟ್ ಇರೋ ಬಟ್ಟೆಗಳು, ಓಕೆನಾ? ಸೊ ಸ್ವಲ್ಪ ಇಂಪಾರ್ಟೆಂಟ್ ಸ್ಮೂತು, ಆಮೇಲೆ ಸ್ವಲ್ಪ ಕಾಸ್ಟ್ಲಿ ಬಟ್ಟೆಗಳು, ಅವನ್ನ ಡೆಲಿಕೇಟಲ್ಲಿ ಹಾಕೋಬೇಕು.
ಹ್ಞೂ ಅದೇ. ಹಾಂ ಹಾಂ ಒಳ್ಳೆ ಬಟ್ಟೆ. ಹಾಂ ಹಾಂ
ಆದಮೇಲೆ ಹ್ಯಾಂಡ್ ಉಲ್ಲನ್ ಐಟಮ್ಗಳು, ಬೆಡ್ಶೀಟು, ಸ್ವೆಟ್ರು, ಟೋಪಿ ಏನೇ ಬರ್ತಾವಲ್ಲ ಉಲ್ಲನ್ ಐಟಮ್ಗಳು, ಅದನ್ನು ಹಾಕೋಬೇಕು.
ಹ್ಞೂ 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 ಹ್ಞೂ
ಆಮೇಲೆ sports wear, night pant, T shirt, jacket, jerkin, ಒಟ್ಟು ಸ್ಪೋರ್ಟ್ಸ್ ಐಟಮ್ ಏನು ಬರುತ್ತಲ್ಲ ಅದನ್ನು ಸ್ಪೋರ್ಟ್ಸ್ ವೇರಲ್ಲಿ ಹಾಕೋಬೇಕು.
ಹ್ಞೂ ಹ್ಞೂ
ಒಂದು ಅಲ್ಪ ಸ್ವಲ್ಪ ಬಟ್ಟೆ ಇತ್ತು ಅಂದರೆ, ಕೊಳೆ ಆಗಿಲ್ಲಪ್ಪ, ಸ್ವಲ್ಪ ಅಲ್ಪ ಸ್ವಲ್ಪ ಬಟ್ಟೆ ಇದ್ದಾವೆ, ಸೊ ಆ ಬಟ್ಟೆನ ಈ 30 ವಾಶಲ್ಲಿ ಹಾಕೋಬೋದು.
ಹ್ಞೂ
ಕ್ವಿಕ್ 30.
30 ವಾಶ್.
ಹ್ಞೂ ಹಾಂ ಹಾಂ ಡುಯೆಟ್, ಸ್ವಲ್ಪ ಜೀನ್ಸ್ ಐಟಮ್ಗಳಿರ್ತವೆ, ರಫ್ ಇರ್ತವೆ ಬಟ್ಟೆಗಳು, ಸೊ ಡುಯೆಟಲ್ಲಿ ಹಾಕೋಬೇಕು, ಓಕೆನಾ?
ಹಾಂ, ಕ್ವಿಕ್ 30 ಅಲ್ಲ? ಕ್ವಿಕ್ 30 ಅಲ್ಲ? ಹ್ಞೂ ಹ್ಞೂ ಹ್ಞೂ
ಸೊ ಇದು ಜೀನ್ಸ್ ಐಟಮ್ ಇರ್ತಾವಲ್ಲ, ದಪ್ಪ ಕ್ಲಾತ್ಗಳು, ಸೊ ಅವನ್ನ ಡುಯೆಟಲ್ಲಿ ಹಾಕೋಬೇಕು, ಓಕೆನಾ?
ರಫ್ ಇದ್ದ ಬಟ್ಟೆನ ಡ್ಯುಯೆಟ್ ಅದು. ಹಾಂ ಹಾಂ ಹಾಂ
ಸೊ ಅದಾದಮೇಲೆ ಟಬ್ ಕ್ಲೀನ್, ಇದು ವೆರಿ ವೆರಿ ಇಂಪಾರ್ಟೆಂಟು.
ಹಾಂ ಹ್ಞೂ
ನಾವು ಆ ಟಬ್ ಕ್ಲೀನ್ ಪೌಡ್ರನ್ನ ನಾವು ಇದು ರೆಕಮೆಂಡ್ ಮಾಡಲ್ಲ, ಕಂಪ್ನಿ ಏನು ರೆಕಮೆಂಡ್ ಮಾಡಿರುತ್ತೋ ಅದಕ್ಕೆ ಮಾತ್ರ ನಾವು ರೆಕಮೆಂಡ್ ಮಾಡ್ತೀವಿ.
ಹ್ಞೂ
ಸೊ ನಮ್ಮ ಕಡೆ ಇರುತ್ತೆ, ಬೇಕು ಅಂದರೆ ತಗೊಳ್ಳಿ. ಟಬ್ ಕ್ಲೀನ್ ಪ್ರತಿ 30 ವಾಶ್ ಒನ್ ಟೈಮ್ ಮಾಡಲೇಬೇಕು,
30 ವಾಶ್ ಒಂದ್ಸಲಿ ಟಬ್ ಕ್ಲೀನ್ ಮಾಡಿ.
ಮಾಡಲೇಬೇಕು, ಮಾಡಲೇಬೇಕು, ಆಯಿತಾ?
ಹ್ಞೂ ಹ್ಞೂ ಲಾಸ್ಟ್ನೇದು ಟಬ್ ಕ್ಲೀನರ್ ಅಲ್ಲ?
ಇದು ಡೌನ್ಲೋಡ್ ಸೈಕಲ್, ಲಾಸ್ಟಿಂದ ಸೆಕೆಂಡ್ನೇದು,
ಸೆಕೆಂಡ್ನೇದು ಟಬ್ ಕ್ಲೀನರಾ?
ಹಾಂ ಲಾಸ್ಟಿಂದ ಸೆಕೆಂಡು ಟಬ್ ಕ್ಲೀನು.
ಹಾಂ
ಸೊ ಇದು ಬಂದ್ಬಿಟ್ಟು ನಿಮಗೆ ಡೌನ್ಲೋಡ್ ಸೈಕಲ್ ಅಂದರೆ ಹೊರಗಡೆ ನೆಂದಿರೋ ಬಟ್ಟೆ ಇಲ್ಲ ಮನೆಯಲ್ಲೇ ಒಗ್ದಿರೋ ಬಟ್ಟೆಗಳು, ಸೊ ಅವನ್ನ ಇದ್ರಲ್ಲಿ ಹಾಕೋಬೋದು.
ಹ್ಞೂ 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 ಹ್ಞೂ
ಇಲ್ಲ ಮಳೇಲಿ ನೆಂದಿರುತ್ತೆ ಬಟ್ಟೆಗಳು ಅಲ್ಲಿ ಬರ್ಬೇಕಾದ್ರೆ, ಅವನ್ನ ಇದ್ರಲ್ಲಿ ಹಾಕೊಂಡು ಜಾಲ್ಸಿ ಹಿಂಡಿ ಒಣಗಿಸ್ಬೋದು, ಸರಿನಾ?
ಹ್ಞೂ ಹ್ಞೂ ಅದು ಮಳೆಯಿಂದ ನೆಂದಿರೋ ಬಟ್ಟೆ.
ಹ್ಞೂ ಅಷ್ಟೇ.
ಹ್ಞೂ ಈ ಆಪ್ಷನ್ ಅಣ್ಣ?
ಇವೆಲ್ಲ ಸೆಟ್ ಆಗುತ್ತೆ, ಅದ್ರ ಅದು ಸೆಟ್ ಆಗುತ್ತೆ. ಹ್ಞೂ ಏನು ಮಾಡೋಕ್ಕೆ ಹೋಗ್ಬೇಡಿ, ಇಲ್ಲಿ ತಕ್ಕಂತೆ ಸೆಟ್ ಆಗುತ್ತೆ.
ನಾವೇನು ಇಲ್ಲೇನು ಆಪ್ಷನ್ ಮಾಡೋಂಗಿಲ್ಲ. ಹ್ಞೂ ಅದ ಅಷ್ಟೇ, ಗಾಳಿ ಒಂದೇ.
ಹೌದು.
ಹಾಂ.
ಗಾಲಿ ಒಂದೇ ರಿಮೂವ್ ಮಾಡ್ಕೊಂತ ತಿರ್ಸ್ಕೊಂತ ಹೋಗ್ಬೇಕು.
ಅಷ್ಟೇ.
ಈ ಕಡೆ ಏನು ಆಪ್ಷನ್ ಏನು ಮುಟ್ಟಂಗಿಲ್ಲ.
ಅಷ್ಟೇ, ಏನು ಮುಟ್ಟಕ್ಕೆ ಹೋಗಬೇಡಿ.
ಈಗ ಆನ್ ಆಫ್ ಯಾವ್ದಣ್ಣ ಡೈರೆಕ್ಟು?
ಇದು ಆನ್ ಆಫ್, ಇದು ಆನು, ಇದು ಆಫು, ಇದು ಆನು, ಇದು ಪಾಸು ಪ್ಲೇ.
ಆನ್ ಅದು ಆಫು. ಹಾಂ, ಪಾಸು ಪ್ಲೇಸ್ ಅಂದರೆ?
ಮಿಷಿನ್ ರನ್ ಆಗೋಕ್ಕೆ.
ಹಾಂ, ಫಸ್ಟ್ ನಾವು ಆನ್ ಮಾಡ್ಕೊಂಡೆ ಬಟ್ಟೆ ಹಾಕ್ಬೇಕು.
ಇಲ್ಲ, ಆಫ್ ಮಾಡ್ಕೊಂಡು ಬಟ್ಟೆ ಪೌಡ್ರೆಲ್ಲ ಹಾಕ್ಕೊಂಡು ಆಮೇಲೆ ಆನ್ ಮಾಡ್ಕೋಬೇಕು.
ಹಾಂ, ಆಮೇಲೆ ಆನ್ ಮಾಡೋಕೆ.
ಹೌದು.
ಈಗ ನಾವು ಈ ಫಸ್ಟು ಆ ಬಟನ್ ಆನ್ ಮಾಡೋದಂದರೆ ಅದೇ ಅದು.
ಈ ಬಟ್ಟೆ.
ಹಾಂ, ಲಾಸ್ಟ್ ಬಟ್ಟೆ ಎಲ್ಲ ತೊಳೆದಾದಿಂದೆ ಆಗೈತಂತ ಅದೇ ಆಫ್ ಆಕತ್ತಲ್ಲ.
ಅದೇ ಆಫ್ ಆಗುತ್ತೆ.
ಹಾಂ, ಆಟೋಮೆಟಿಕ್ ಎಲ್ಲ ಅದೇ ಆಫ್ ಆಗುತ್ತೆ. ಹಾಂ, ಅದು ಬಿಸಿನೀರಿಂದ ಅಣ್ಣ ಹಾಟ್ ವಾಟ್ರ್ ಇದು.
ಕೆಲವೊಂದು ಆಪ್ಷನಿಗೆ ಬರುತ್ತೆ ಹಾಟ್ ವಾಟ್ರು, ಇವೆರಡಕ್ಕೂ ಬರ್ತೇ ಬರ್ತವೆ, ಸರಿನಾ?
ಹ್ಞೂ,
ಎಲ್ಲಿದೆ ನೋಡಿ ಎರಡು ಅಂದರೆ.
ಬೇಬಿ ಕೇರಿಗೆ, ಅಲರ್ಜಿ ಕೇರಿಗೆ ಹಾಟ್ ವಾಟ್ರ್ ಬರುತ್ತಾ?
ಹೌದು, ಅಲರ್ಜಿ ಕೇರಿ ಬಂದೇ ಬರ್ತವೆ, ಕೆಲವು ಬಂದೇ ಬರುತ್ತೆ.
ಹಾಂ, ನಾವು ಮುಕ್ಕಾಲು ಭಾಗ ಬಟ್ಟೆ ಹಾಕ್ಬೇಕು.
ಹೌದು, ಮುಕ್ಕಾಲುವಾಗ ಈ ಕೈ ಹಿಂಗೆ ಹೋಗ್ಬೇಕು ಸ್ಟ್ರೈಟಾಗಿ.
ಅದೇ ಹಾಂ, ಡ್ರಮ್ ಒಳಗೆ ನಮ್ಮ ಕೈ ಇಟ್ಟರೆ ಸ್ವಲ್ಪ ಕೈಯಿಂದ ಕೆಳಗೆ ಇರಬೇಕು.
ನೋಡಿ, ಡ್ರಮ್ ಒಳಗೆ ತೋರಿಸ್ತಾ ಇದೀನಿ. ತುಂಬಾ ಚೆನ್ನಾಗಿದೆ ಇದು ಸ್ಟೀಲು. ನೋಡಿ, ಎಷ್ಟು ಒಳ್ಳೆ ಕ್ವಾಲಿಟಿ ಸ್ಟೀಲ್ ಇದು. ಅದೇನೋ ಹೆಸರು ಹೇಳಿದ್ರು, ನನ್ನದು ಮರ್ತೋಗಿದೆ ಸ್ಟೀಲ್ ಬಗ್ಗೆ. ತುಂಬಾ ಒಳ್ಳೆ ಸ್ಟೀಲ್ ನೋಡಿ ಇದು, ತುಂಬಾ ಚೆನ್ನಾಗೈತೆ. ನನಗಂತೂ ತುಂಬಾ ಇಷ್ಟ ಆಯ್ತು ಇದು. ನೋಡಿ, ಇನ್ನೂ ಅವಣ್ಣ ಸರಿಯಾಗಿ ಇನ್ನೂ ಡೆಮೋ ಕೊಡ್ಲಿಲ್ಲ, ಟೈಮ್ ಆಗಿದೆ ನನಗೆ ಅಂತಂದೇಳಿ. ನಮ್ಮನೆಗೆ ಬಂದಾಗ ಅಲ್ಲಿ ಸಾಯಂಕಾಲ ಆಗಿತ್ತು ಟೈಮು. ಹಳ್ಳಿ ಮೇಲೆಲ್ಲ ಹೋಗಿದ್ನಕ್ಕ ಟೈಮ್ ಆಗಿದೆ ಅಂತಂದೇಳಿ ಬೇಗ ಬೇಗ ನಮಗೆ ಡೆಮೋ ಕೊಟ್ಟು ಹೋಗ್ಬಿಟ್ಟಯಪ್ಪ. ಈ ಕಡೆ ಸೈಡ್ ಇನ್ನೂ ಭಾಳ ಆಪ್ಷನ್ ಇದಾವೆ. ಅವು ನಾವು ಬಟ್ಟೆ ಹಾಕಿದ್ಮೇಲೆ ನಾವು ಮತ್ತೆ ಬಟ್ಟೆ ಆ್ಯಡ್ ಮಾಡಕ್ಕಂದ್ರೆ ಮತ್ತೆ ಒಂದು ಬಟನ್ ಇದೆ ಆಪ್ಷನ್ನು. ಅದನ್ನ ಬಟನ್ ಆನ್ ಇದು ಆಪ್ಷನ್ ಇದು ಮಾಡ್ಕೊಂಡು ಆನ್ ಮಾಡ್ಕೊಂಡು ನಾವು ಮತ್ತೆ ಡೋರ್ ತೆಗೆದು ಬಟ್ಟೆ ಆ್ಯಡ್ ಮಾಡ್ಬೋದು. ನೀರು ತಗೊಳೋದ್ರೊಳಗೆ ನಾವು ಮತ್ತೆ ಎಕ್ಸ್ಟ್ರಾ ಬಟ್ಟೆ ಆ್ಯಡ್ ಮಾಡ್ಬೋದು, ಅದು ಆಪ್ಷನ್ ಇದೆ. ನಾವು ಹೊರಗಡೆ ಹೋದ್ರೆ ಟೈಮ್ ಫಿಕ್ಸ್ ಮಾಡಿ ಹೋದ್ರೆ, ನಾವು 6 ಗಂಟೆ ಅಂತಂದೇಳಿ ಟೈಮ್ ಫಿಕ್ಸ್ ಮಾಡೋದ್ರೆ ನಾವು 6 ಗಂಟೆ ಬರೋವಷ್ಟೊತ್ತಿಗೆ ಅದು ಬಟ್ಟೆನೆಲ್ಲ ವಾಶ್ ಮಾಡಿ ರೆಡಿ ಇರುತ್ತೆ. ಅದು ಇದು ಇದರಲ್ಲಿದೆ. ಮತ್ತೆ AI option ಇದೆ. ಯಾವ ಯಾವ ಬಟ್ಟೆಗೆ ಎಷ್ಟೆಷ್ಟು ನೀರ್ ತಗೋಬೇಕು ಅಂತಂದೇಳಿ ಅದೇ ಸೆಲೆಕ್ಷನ್ ಮಾಡ್ಕೊಂಡು ಅದು ಬಟ್ಟೆ ವಾಶ್ ಮಾಡುತ್ತೆ. ಮತ್ತೆ ವೈಫೈ ಕಲೆಕ್ಷನ್ ಇದೆ ಇದರಲ್ಲಿ. ಮೊಬೈಲ್ ಇಂದ ವೈಫೈ ಕಲೆಕ್ಷನ್, ಮನೆಯಲ್ಲಿ ವೈಫೈ ಇದ್ರೆ ಸೆಟ್ಟಿಂಗ್ ಮಾಡ್ಕೊಂಡು ಅದರಲ್ಲಿ ಒಂದು ಆ್ಯಪ್ ಇದೆ, ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಸೆಟ್ಟಿಂಗ್ ಮಾಡ್ಕೋಬೇಕು ಮೊಬೈಲಲ್ಲಿ. LG ThinQ ಅಂತಂದೇಳಿ ಒಂದು ಆಪ್ಷನ್ ಇದೆ, ಅದನ್ನ ನಾವು ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಆ ಆ್ಯಪ್ನ ಸೆಟ್ಟಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಬಟ್ಟೆ ಹೇಗೆ ವಾಶ್ ಮಾಡೋದು ಅಂತಂದೇಳಿ ತೋರಿಸ್ತೀನಿ. ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೋಗಿ ಬರೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಇಷ್ಟೊತ್ತನ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ.